ಒಂದು ಕಾಣವಲ್ಗಲ್ಲ. ನಾ ಯಾರ ತಿಳಿಸಿದ್ರೆ ಗಾಬರಿ ನೋಡ್ಬೇಡ್ರಿ ಮತ್ತೆ. ನಾ ಯಾರತ್ತ ಗೊತ್ತಾಲಿಲ್ರಿ, ಕೂನ್ ಸಿಗಲಾಗಿನೇನ್ರಿ? ನಾನೇ ಹೇಳ್ತೀನಿ ಕೇಳ್ರಿ. ನಾ ಮಂಜವ್ರಿ, ನನ್ನ ಲಗ್ನ ಆಗ್ಯದ್ರಿ ಈಗ. ನಾ ನನ್ನ ಗಂಡನ ಮನ್ಯಾಗ ಅದೀನಿ ಈಗ. ಮದ್ವೆದೇನು ಯಾವುದೇ ಥರದ ವಿಡಿಯೋಗಳು ಮಾಡಿಲ್ರಿ, ಅವಕ್ಕೂರ್ನ ಬಿಡಿಲ್ ಬಿಟ್ಟಿಲ್ರಿ. ಸೀದಾ ಏನದ ಮದ್ವೆ ಆಗಿದ್ದೆ ತೋರ್ಸ್ಲಕತ್ತೇವ್ರಿ. ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡೋದು ಮರಿಬೇಡ್ರಿ. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಸಪೋರ್ಟ್ ಮಾಡಿರಿ, ಪ್ಲೀಸ್ ಸಪೋರ್ಟ್ ಮಾಡಿರಿ. ಏ ಹುಡುಗಿ ಮಂಜ ಬರ್ತೆ ಇಲ್ಲಿ ಇವತ್ತ? ಅಯ್ಯ ನೆನಪರಿಲ್ಲ ನಿಂತೀನಿ ನಾನು. ಆಯ್ ಬಂದೆ. ಏ ಬಾಯ್ ಹುಡುಗಿ ಹೋದ್ ಹೋದ ಕಡೆ ಬಂದ್ರ ಬಂದ ಕಡೆ.
ನೀನು ಹುಡುಗಿ ಕಿರಿಕಿರಿ ಹಚ್ಚಿಬಿಟ್ಟೆ ನೀನು. ನೀನು ಒಟ್ಟ ಮನ್ಸಾಳಿಗೆ ಸಮಾಧಾನ ಅನ್ನೋದು ಇಲ್ಲನು?
ಅಯ್ಯ ನಾವು ಒದರಿದ್ರೆ ಕಿರಿಕಿರಿ ಹಚ್ಚಿದೆ ಅಂದ್ರೆ ಮತ್ತೆ ಆಕಿಗೆ ಗೊತ್ತಿಲ್ಲ ಅಂತ ಹೇಳ್ಬಾರ್ದಾನ? ಸುಮ್ ಬಾಯ್ ಮತ್ತೆ ಕೂತ್ರೆ ಎಲ್ಲ ತಿಳ್ಕಿಸಿ ಮಾಡ್ತಾಳ. ಆಡ್ ದೊಡ್ಡ ಕೇಳಾಕಿ ತಿಳ್ಕೊಂಡು ತಿಳ್ಕೊಂಡು ಕಿಸಿ ಮಾಡಾಟ.
ಇಲ್ಲ ಖರೆ, ಅದನ್ನೇನದ ಮೆಲ್ಕಾಸ್ ಹೇಳಲ್ಲ. ಆಕಿ ಎಲ್ಲಿಗೆ ಹೋಗ್ಯಾಳ ಬರ್ತಾನ ಒಂದಿಟ್ಟು ಪುರ್ಸೊತ್ತು ಹಿಡಿ. ಒಂದೇ ಸಮಯ ಚೀರಾಕತ್ತೀರಿ. ಅದು ಹುಡುಗಿ ಮಾಡೋ ಕೆಲಸ ಬಿಟ್ಟು ಕಿಸಿ ಓಡಿ ಬರ್ಬೇಕಾ ನಿನ್ ಬಲ್ಯಾಕ?
ಏ ಆಕೆ ಏನ್ ಮಾಡತ್ತೀಳು ಕೂತಿಳು ಸುಮ್ಮ. ಅಲ್ಲಿ ಹೊರಗೆ ಏನದ ಹಿಂದೆ ಬಾಗಲ್ದಾಗ ಏನದ ಒಂದ್ ಎರಡು ಇಲಿಕ್ಕಿ ತಗೊಂಬ ಅಯ್ಯೋ ತಿನ್ನಕತ್ ಕಳ್ಸಿನಿ ಹೋರಕ್ಕೆ ಆ ಕಡೆ ಸತ್ತಗತಿ ಈಗ ಅಲ್ಲಿ ಏನ್ ನೋಡ್ಕೊತ ನಿಂತಾಳ ಏನು?
ಹ್ಮ್ ಆಕಿನೂ ಆಯಿ ತಕ್ಕ ಮೊಮ್ಮಗಳು.
ನಾಷ್ಟ ಹಾಕೊಂಬರಕ್ಕೆ ಏನ್ ತಿತ್ತೀರ ಮತ್ತೆ?
ಏ ಇಡ್ ಜಲ್ದಿ ಬೇಡಪ್ಪ, ಒಂದಿಟ್ಟು ಅದ್ರ ಚಾ ತಂದು ಕೊಡು.
ಕೂಳು ತಿನ್ನಂದ್ರ ಯಾಕತಿ ಬರೇ ಚಾ ಅಲ್ಲ ನೀನು. ಆ ಚಾ ಕುಡ್ದು ಕುಡ್ದು ನೋಡಿ ಎಲ್ಲೋ ತುಗಳು ಎಡ್ಡೆ ಕಾಣಕತ್ತ ಮೈಯಾಗ ಒಂದ್ ಜರ ಎಲ್ಲರ ಪಲ್ಯ ಅಲ್ಲಿ ಕಂಡಲ್ಲಿ ಕಾಣ್ಲಿಕತ್ತದ ಅದು.
ಏನ್ ಮಾಡ್ಲಪ್ಪ, ಚಾ ಕುಡ್ಲಿಕ್ಕಂದ್ರ ಏನ ಕಳ್ಕೊಂದಿನಿ ಅಂತನಂಗಾಗಿ ಜೀವಕ್ಕ ಸಮಾಧಾನನೇ ಆಗಲ್ಲ. ಹಿಂಗಾಗಿ ಕಿಸಿಂದ್ರ ಏನದ ಚಾ ಒಟ್ಟು ಬಿಡ್ಬೇಕತ್ತೀನಿ, ಎಲ್ಲೆಲ್ಲಿ ಬಿಡೋದಾಗಲ್ತಿ, ಏನು ಮಾಡ್ಬೇಕು ಮತ್ತ?
ಅಯ್ಯ ಹೆಂಡತಿ ಬಿಡು ಖರೆ, ಹೊಟ್ಟೆ ಚಾ ಬಿಡ್ವಾಣಿ.
ಏ ಹಂಗೆ ಹೆಂಗ್ ನೀನ್ ಬಿಡಾಕ್ ಬರ್ತೈತಿ? ಇಷ್ಟು ವರ್ಷ ಏನದ ಎಲ್ಲಾನು ದಕ್ಕಸ್ಕೊಂಡ್ ಬಂದಿನಿ. ಇನ್ನೇನು ಇನ್ನೇನ ನಾ ಬಾಳಕೇನು ಕಂಡಪಟ್ಟಿ ವರ್ಷ ಬಾಳ್ತೀನಿ. ಹಬ್ಬ ಹಬ್ಬ ಅಂದ್ರೆ ಇನ್ನೊಂದು ಹತ್ತು ವರ್ಷ ಬಾಳೇನು. ಹತ್ತು ವರ್ಷ ತನ ಯಾಕೆ ಬಿಡಾಕ್ ಹೋಗ್ಲಿ? ಹತ್ತು ವರ್ಷನೂ ಏನದ ನಿನ್ನ ಜೊತೆ ಇದ್ದ ಸಾಯ್ತೀನಿ ಮತ್ತೆ.
ಹ್ಮ್ ಯಾಕವ ಜಲ್ದಿ ಬರಕ್ಕಾಗಲ್ಲ, ಹೋದಕ್ಕೆ ಕಡೆ ಸತ್ಯಗತಿ ಆಗದ. ಅಯ್ಯ ನಿನಗರ ಹೊಟ್ಟೆ ಪುರ್ಸೊತ್ತಿನಿಂದ ಇಲ್ಲ ನೋಡು. ತನ್ನ ನಿಮ್ಮ ಮುತ್ತೆ ಒಬ್ಬನೇ ಆಗಿದ್ದ, ಈಗ ಅವನ ಜೊತೆ ನೀನು ಸೇರ್ದೇನ. ಅಯ್ ನೀ ಏನೇ ಹೇಳಯ್, ನಮ್ಮ ಮುತ್ತೆ ನಾಟ ಒಳ್ಳೆ ಮನುಷ್ಯ ಎಲ್ಲಿ ಸಿಗಲ್ಲ ತಿಳ್ಕೊಂಬಿಡು. ನಮ್ಮ ಮುತ್ತೆ ನೀನು ಸಿಕ್ಕಾನಂದ್ರೆ ನೀನು ಏನೋ ಅಂತಾರಲ್ಲ ಪೂರ್ವ ಜನ್ಮದ ಪುಣ್ಯ ಅದು ಇದ್ದ ಇದ್ದಿರ್ಬೇಕು ನಿನಗೆ, ಅಂದಲೇ ನಮ್ಮ ಮುತ್ತೆ ನೀನು ಸಿಕ್ಕಾನ. ಹೌದಾ ಯವ್ವ, ಏನೋ ಪೂರ್ವ ಜನ್ಮದ ಪುಣ್ಯ ಮಣ್ಣೈತೆ ನಿಮ್ಮಂತ ನಿಮ್ಮ ಏನು ನಿಮ್ಮ ಮುತ್ತೆನಂತ ಒಳ್ಳೆ ಮನುಷ್ಯ ಸಿಕ್ಕಾನ. ಆರಾಯ್ತು, ನಿಮ್ಮ ಮುತ್ತೆ ಚಾ ಮಾಡ್ಕೊಂಡ್ ಬಾ ಕೊಡು, ಚಾ ಮಾಡ್ಕೊಂಬಂತ ಕೊಡು. ಮುತ್ತೆ ಹಾಲಿನ ಚಾ ಮಾಡ್ಕೊಂಬರ್ಲೆ ಏನು ಕರಿ ಚಾ ಮಾಡ್ಕೊಂಬರ್ಲೆ?
ಯವ್ವ ಹಾಲಿಂದ ಬೇಡವ ಯವ್ವ, ಕರಿಚಾನೆ ಮಾಡ್ಕೊಂಬ ಒಂದು ಕಪ್. ಯವ್ವ ಸಕ್ರಿ ಊರ್ದ ಹಾಕ್ಬೇಡ ಮೊಮ್ಮಗಳ, ಒಂದ್ ಜರ ನೋಡಿ ಹಾಕಿಸಿಂದ್ರ ಮಾಡ್ಕೊಂಬರ ಯವ್ವ.
ಹ್ಞೂ ಆಯ್ತು ಮತ್ತೆ. ಅಂದಾಗ ನಿಮ್ಮ ಮಾವ ಇಲ್ಲೇನ? ಮಾಮ ಏನೋ ಗಿಳಿ ಕಡೆ ಹೋಗ್ತಾನ, ನನಗೇನು ಗೊತ್ತ, ಎಲ್ಲಿ ಹೋಗ ನಂಗೆ ಗೊತ್ತಿಲ್ಲ. ಏ ನಿನ್ನ ಮಾನಿಗೇಡಿ ಎಲ್ಲಿ ಹೋಗನ ಗೊತ್ತಿಲ್ಲ ಅಂದ್ರೆ ಈಗ ಅವ ನಿನ್ನ ಗಂಡನ ಎಲ್ಲಿಗಾರ ಹೊಂಟ್ರ ಮಾಡಿದ್ರ ಎಲ್ಲಿ ಹೋಗಿದಿ ಎಟತಿ ಬರ್ತಿದಿ ಅಂತೆಲ್ಲ ಕೇಳಿಸಿ ಕಳಿಸ್ಬೇಕವ. ಸುಮ್ಮನೆ ಏನದ ಇದು ಬಿಡುದೇನು ಏನಕ್ಕೆ ಯಾರು ಗೊತ್ತಿಲ್ಲ ಅಂದ್ರೆ ಗೊತ್ತೇ. ಹ್ಞೂ ನಾ ಯಾಕೆ ಕೇಳಿ ಮತ್ತು ಹೋಗವೇನದ ಹೇಳಿ ಹೋಗ್ಬೇಕು. ಇಂತಲ್ಲಿ ಹೋಗ್ತೀನಿ ಇಟತಿ ಬರ್ತೀನಿ ಇಟ ತಾಕೈತಿ ಅಂತ ಹೇಳ್ಕಿಸಿ ಹೋದ್ರ ಮತ್ತು ನಾವು ಏನದ ಕೇಳಿ ಸುಮ್ಕೊಂಡಿರ್ತೀವಿ. ಹೇಳಾರ್ದೆ ಹೋದ್ರೆ ನಾ ಏನು ಮಾಡಲಿ ಅದಕ್ಕೆ?
ಮೊಮ್ಮಗಳ ಹೋಗ್ಯವ, ನೀ ಹೋಗಿ ಚಾ ಮಾಡ್ಕೊಂಬಾ, ನಾಲ್ಕಿನ ದೊಡ ಮಾತಾಡ್ತೀನಿ, ಹೋಗು.
ಹ್ಞೂ ಮತ್ತೆ.
ಅಲ್ಲ ಆಕಿ ಹಂಗೆ ಮಾತಾಡೋದಲ್ಲ ಅವತ್ತು ಹೇಳುತ್ತನ ಪುರ್ಸತಿ ಇಲ್ಲ ನಿನಗ, ಕಳಿಸ್ಬಿಟ್ಟೆಕಿನ್ನ ಚಾ ಮಾಡ್ಕೊಂಬ ಅಂತೇಳಿ.
ಎತ್ತಿ ಇವನೇ ಎತ್ತಿ ಏನ್ ಮಾಡಿ ಹೇಳಿದಿರ್ಬೇಕು ನೀ ಹೆಣ್ಮಗಳು? ಅಲ್ಲ, ಸಣ್ಣ ಹುಡುಗಿ ಅದಕ್ಕಿನ್ ಗೊತ್ತಕ್ಕದ ಆ ಇಂಥದೆಲ್ಲ ಆಕಿನ ಮುಂದೆ ಹೇಳಾಕ ಹೇಳ್ಬೇಕಪ್ಪ ನಿನ್ನ ಮಗನಿಗೆ. ನಿನ್ನ ಮಗ ಮನ ದೊಡ್ಡಾಕ ಕೋಣಗೇನಿಲ್ಲ, ಎಲ್ಲಿ ಘರ್ಗಡಕ್ ಹೋಗ್ಯಾನೋ ಹಡಸ್ತಾನ ಮೊಮ್ಮಗ. ಹೇಳಿ ಮಾಡಿ ಹೋಗ್ಬೇಕಂದ್ರೆ ಅವ್ನು ಬರ್ಲಿಕ್ಕಿರ್ಬೇಕು ಮತ್ತ.
ಅಯ್ಯ ಸಣ್ಣ ಹುಡುಗ ತೇಕಿಸಿ ಹಂಗೆ ಬಿಡೋದೇನು? ಎಲ್ಲ ತಿಳಿಸಿ ಹೇಳೋದು ಹೇಳ್ಬೇಕಲ್ಲ, ಹಂಗಂದ್ರೆ ಹೆಂಗ?
ಏನ್ರ ತಿಳಿಸಿ ಹೇಳಕ್ಕೇನದ, ಆರು ಎಲ್ಲ ಕಲಿಸಿ ಕಳಿಸಿ ಹೇಳಕಿಗೆ ಆಕಿ ಬಾರಿ ಶಾಣೆ ಕೇಳ. ಆಕಿನ ಹೆಂಗ್ ನಡ್ಸ್ಕೋಬೇಕಂತ ನಿನಗೆ ಗೊತ್ತಿಲ್ಲ.
ಅಯ್ಯ ಕಂಡಾಪಟ್ಟಿ ಕಲಿಸಿ ಕಳಿಸ ನೋಡೋದಲ್ಲ ಹೆಂಗ್ ಮಾತಾಡಿಲ್ಲ ಅಂತ ಹೇಳಿ.
ಹ್ಞೂ ಯಾರಿಗೇನು ಕಲ್ಸದವ? ಯಾರು ಕಲ್ಸೋದು?
ಅಯ್ಯ ಬಾಯಪ್ಪ, ಇನ್ಯಾರಿಗೆ ನಿನ್ ಹೆಂಡತಿಗೆ?
ಆಕೆ ಏನು ಕಲ್ಸದವ? ಆಕೆ ನಮಗೆಲ್ಲರಿಗೆ ಕಲಿಸ್ತಾಳ.
ಏ ಹೌದಪ್ಪ, ಆ ತಲೆ ಹಿರಿ ಮನುಷ್ಯಕ್ಕೆ ಅಲ್ಲ, ಎಲ್ಲಾರಿಗೆ ಎಲ್ಲಾನು ಕಲಿಸ್ತಾಳ ಕಲಿಯಂತ ಉಸುರು ಕೂತ್.
ಯಾಕೆವ ಏನಾಗ್ಯದ ಹೇಳು?
ಎಲ್ಲೇನ ಹಾಕದಪ್ಪ ಬಿಡು, ಅದ್ರದ್ದೇನು ಹೇಳ್ತೀನಿ. ನಿಮ್ಮ ಒಂದು ಮನಸ್ಸು ಹೆಂಗ್ಸ ಏನ್ರ ಒಂದ್ ತಕೊಳನ ಕೂತ್ ಬಿಡ್ತೈತಿ.
ಅಯ್ಯ ನೋಡು ಹಿಂಗೆ ನೋಡು, ಅಯ್ಯ ಏನ್ರ ಆಕಿಗೆ ಅದನ್ನ ಮಾಡ್ಯವ ಇದನ್ನ ಮಾಡ್ಯವ ಚೆನ್ನಾಗಿ ಇರೇವ ತಿಳಿಸಿ ಕಲ್ಸಕ್ ಹೋದ್ರ ನಿಮ್ಮ ಅಪ್ಪ ಇದ್ದ ಹಿಂಗ ಅಂತಾನೆ, ಹೆಂಗ್ ಮಾಡತ್ತಿ ಏನ ಮಾತಾಡತ್ರೆ ನನ್ನ ಬಾಯಿಗೆ ಏನ್ರ ಪಟ್ಟಿ ಗಿಟ್ಟಿ ಹಾಕೊಂಡ್ ಕುಂದ್ರಂದಿರೆ.
ಗೊತ್ತಿಲ್ಲಾರ್ದು ತಿಳಿಲಾರ್ದು ಹೇಳಲ್ಲ ಅವನಿಗೆ, ಯಾರು ಬ್ಯಾಡ ಅಂದ್ರನು ಏನು ನೀ ಏನರ ಬೈದಿರ್ಬೇಕು, ಚೀರಾಡಿರ್ಬೇಕು, ಅಪ್ಪ ಅದಕ್ಕೆ ಹಂಗೆ ಹೇಳತ್ತನ.
ಅಯ್ಯ ಹೌದಪ್ಪ, ಮತ್ತೆ ಮೂರು ಹೊತ್ತ ಕೆಲಸ ಇಲ್ಲ ಬಗಸಿಲ್ಲ ನನಗ, ಏನು ಮಾಡ್ಲಾಕಿ ನಿಮ್ಮ ಚೇಡ್ಕೊತ ಕೂತ್ ಬಿಡ್ತೀನಿ.
ಏಯ್ ನೀನು ನಾವು ನಿನಗೆ ಯಾರು ಕೆಲಸ ಬಗ್ಗೆ ಇಲ್ಲ ಅಂದ್ರೂ ಏನು ಮನ್ಯಾಗ ಯಾರು ಕೆಲಸ ಮಾಡಲತ್ತಂದ್ರ ನಿನಗೆ ಇಲ್ಲ, ಸುಮ್ಮನೆ ಚೀರಾಡ್ಬೇಡ. ಚೀರಾಡ್ ಕೇಸಿಂದ್ರ ನಿನಗೆ ನೀನೇ ಏನದ ಆಯಾಸ್ ಮಾಡ್ಕೊಬೇಡ ಅಂತ ಹೇಳಕತ್ತದ ಅಪ್ಪ.
ಹೇಳ್ದದಪ್ಪ, ಅಪ್ಪನು ಹೇಳ್ತದ ಮಗನೂ ಹೇಳ್ತಿದಿ, ಕೇಳ್ಬೇಕು ನಾಟಿ ಈಗ.
ಹ್ಮ್, ಬಿಡಪ್ಪ ಹೋಲಿ, ಆಕಿ ಹೇಳೋದರ ಯಾಕ ಬಿಡೋದರ ಯಾಕ, ಏನ್ ಯಾಕೆ ಮಾಡ್ಕೊಂಡು ಹೋಗಳಕ್ಕ.
ಅಲ್ಲೇವಾ ನಿನಗೆ ನಿನ್ನ ಮಗಳು ಮಗಳು ಆಕಿ ಮೊಮ್ಮಗಳು ಆಕಿಗೆ ಹಿಂಗೆ ಮಾಡ್ತಿದ್ದಿ ಮತ್ತು ಹೊರಗಿಂದ ಆದ್ರೆ ಹೆಂಗಿತ್ತು ಬೇ?
ಹ್ಮ್ ನೀರ ನೀತಿ ಮಾತಾಡಲ್ಲ, ಹಂಗ್ಯಾಕದ ಹೇಳೋದು? ಅಯ್ಯವ್ವ ಮಗಳು ಮಗಳು ತಗೊಂಡಿದ್ದಿ, ಯಾಕೆ ನೀ ನೆಟ್ಟ ನಡೆಸ್ಕೊಳ್ಳಾಗಿ, ಏನು ಹೊರಗಿನವ್ರ ನೆಟ್ಟ ನಡೆಸ್ಕೋತಿದ್ದೆ ನೀ ಏನದ ಅಂತ ಹೇಸಿ ಅನ್ನಲ್ಲ.
ಥೂ ನಿನ್ನ ಅವನು ಒಯ್ದು ಕೇಸಿಂದ್ರ ನಾವೊಂದು ಏನು ಹೇಳಕ್ ಬಂದ್ರೆ ನೀವೊಂದು ತಿಳ್ಕೊತಿದ್ ನೋಡುವ. ಏನು ಮಾಡ್ತಿ? ಮಾತಾಡೋದೇ ಬೇಡ, ಹೋಗು ನಿನ್ನ ಜೋಡ ಅವನು ಅವನು.
ಅಯ್ಯ ಹಿಂಗತಿಯಪ್ಪ ನೋಡ, ಒಂದು ಕಪ್ ಚಾ ಮಾಡ್ಕೊಂಬ ಅಂತ ಹೇಳಿ ಯಾವ ಹೊತ್ತೈತಿ ಏನು ಸುದ್ದಿ, ನಾನು ಬರೋಕೆ ತಯಾರಿಲ್ಲ ಆಕಿ. ಏನ್ರ ಮಾಡ್ತಿರ್ಬೇಕು, ಒಂದು ಕಪ್ ಕರಿ ಚಾ ಮಾಡ್ಕೊಂಬರಕ್ಕೆ ಇಟ್ಟ ತಗೊಳ್ದ.
ಹ್ಮ್ ಲೇ ಇವ್ನ್ ಹೇತಿ ಅಲ್ಲ ಕೇಳದವನೇ ನಾನೇ ಇಲ್ಲಿ ಸುಮ್ ಕೂತೀನಿ, ಯಾಕೆ ಎಡತ್ತಿಗೆ ಯಾಕೆ ತಂದು ಕೊಡ್ಲಕ್ಕ ಅಟತ್ತಿಗೆ ಕೊಡ್ತೀನಿ, ನೀ ತಲೆ ಕೆಡ್ಸ್ಕೊಬೇಡ, ಸುಮ್ಮಿದ್ ಬಿಡು.
ಹ್ಞೂ ನಾ ಏನ್ರ ಹೇಳಿದ್ರೇನೆ ಹಿಂಗಂತೀರಿ, ಆಯ್ತು ಏನು ಬೇಕಾದ್ ಮಾಡ್ಕೊಂಡ್ರಿ, ಹಾಲನ್ನು ಬೆಳ್ಳ್ಯಾಗ ಹರಿದಾಡ್ರಿ, ನಿಮ್ಮ ಮನ್ಸಿಗೆ ಹ್ಯಾಂಗ ಬರ್ತಾ ಹಂಗೆ ಕುಣೀರಿ.
ಅದು ಹೋಲಿ ಬಿಡವ, ನಾಷ್ಟ ಮಾಡಿ ನಿನ್ನ ಇಲ್ಲವ?
ಯಪ್ಪ ಇವತ್ತು ಅಮಾಸ್ಯ, ನಾ ಏನೂ ತಿನ್ನಂಗಿಲ್ಲ ರಾತ್ರಿ ತನ.
ಇವತ್ತು ತಮಾಸೆನು ನಾನು ನೆನಪೇ ಇಲ್ವೇ ನನಗೆ.
ನೀನು ನೆನಪಿಟ್ಕೊಂಡ್ರೆ ಮಾಡ್ಬೇಕಾಗಿದ್ದೇನೋ ಬಿಡಿಯಪ್ಪ.
ನೀ ಹೇಳೋದು ಕರೆಯವ.
ಹ್ಞೂ ಅದು ಕರೆ ಅಂತೇಳಿ ಏನು ಎಟ್ಟಿ ಹದ್ಕೋಬ್ಯಾಡ್ರಿ, ಮಾಡಕ್ ಹೋಗ್ಬೇಡ್ರಿ. ಈಗ ನಾ ಅದೀನಿ ಮಾಡ್ತೀನಿ, ನಾ ಎಲ್ಲರ ಕಾಲದಾಗ ಗೊತ್ತಾಕ್ಕದ ನಿಮ್ಗೆ.
ನೀನು ಇನ್ನೂ ಬರೀ ಇಂಥವೇ ಬರ್ತಾವ ನಿನ್ನ ಬಾಯ ಮಾತು, ಒಟ್ಟು ಸಮಾಧಾನ ಅನ್ನೋದೇ ಇಲ್ಲ ನಿನ್ನ ನಾವು ನಿನಗೆ.
ಮುತ್ತೆ ತಗೋ.
ಮಾಡ್ಕೊಂಬಂದ್ಯಾರ್ದಮ್ಮ ತಾರವ ಯವ್ವ, ನಿನ್ ಗಂಡ ಪುಣ್ಯ ಬರ್ಲಿ.
ಮುತ್ತೆ, ಕುಡಿಯಕ್ ನೀರು ತಂದು ಕೊಡ್ಲೇನು?
ಬೇಡವ ಯವ್ವ, ಬೇಡ.
ಆಯ್ತು ಮುತ್ತೆ. ಹುಡುಗಿ, ಅಲ್ಲಿ ಹಿಂದ ಹೂವು ಹಾಕ್ಯ ನೋಡು, ಹೂವು ಹರ್ಕೊಂಬಂದ್ ಕೇಸಿಂದ ಒಂದಿಟ್ಟು ಪೂಜೆ ಮಾಡಿಬಿಡು. ಆಯಿ, ನಾ ಮುಂಜಾನೆ ಮತ್ತೆ ಅಮಾಸೆ ಅತ್ತೆ ಮನೆಗೆ ನಿಂತು ಪೂಜೆ ಮಾಡಿನಲ್ಲ. ಪೂಜೆ ಮಾಡಿಯಾ? ಆದ್ರೆ ಇತ್ತು, ಹೂವ ಹರ್ಕೊಂಬಂದು ದೇವ್ರ ಬಲೆ ಕಿಡು. ಅದನ್ನ ಮಾಡ್ತೀನಿ ಬಿಡು. ನೀ ಜಳಕ ಇಡತಿ ಮಾಡಕ್ ಮತ್ತೆ ಅಮಾಸೆ ಅತ್ತೆ ಏನ ಹಂಗೆ ಕೂತಿದಲ್ಲ, ಉಪವಾಸ ಮಾಡ್ತಿದ್ದೆ ರೀ ನಾಯಿ? ಮತ್ತೆ ನೀರ್ ಕಾಯ್ದಾವ ಇಲ್ಲ? ಒಬ್ರು ಬಿಡೋಣ, ಒಬ್ರಿಗೆ ಏನದ ತಗೊಳಕ್ಕೆ ಹೋಗ್ತೀರಿ. ಹ್ಮ್, ಸಡವೆ ಇರೋದಿಲ್ಲ ಬಚ್ಚಲ್ಕ, ಮತ್ತೆ ಏನ್ ಮಾಡ್ಲಿ? ನೀರ್ ಕಾಯ್ದ ಅಂದ್ರೆ ಏನದ ತೋಳಿಡು ನಡಿ, ಬಂದ್ ತಗೋತೀನ. ಆಯ್ತು ಬಾ, ನಾ ಹೋಗಿರ್ತೀನಿ.